ಸಕ್ಕರೆ ನಾಡು ಮಂಡ್ಯದಲ್ಲಿ ಅಸಲಿ ಪಾಲಿಟಿಕ್ಸ್ ಈಗ ಶುರುವಾಗ್ತಾ ಇದೆ. HDK ಸ್ಪರ್ಧೆಯಿಂದ ರಣಕಣವಾದಂಥ ಮಂಡ್ಯ ಕ್ಷೇತ್ರ, ಹಳೆ ದೋಸ್ತುಗಳ ಕಾಳಗಕ್ಕೆ ವೇದಿಕೆಯಾದಂಥ ಈಗ ಮಂಡ್ಯ ಹೆಸರಿಗಷ್ಟೇ ಇದು ಕುಮಾರಸ್ವಾಮಿ ವರ್ಸಸ್ ಸ್ಟಾರ್ ಚಂದ್ರು ಸ್ಪರ್ಧೆ. ಆದರೆ ಅಸಲಿಗೆ ಇದು ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಫೈಟ್ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಚಲುವರಾಯಸ್ವಾಮಿ ಓಟಕ್ಕೆ ಬ್ರೇಕ್ ಹಾಕಲು HDK entry ಮಾಡ್ತಿದ್ದಾರೆ. 5 ವರ್ಷಗಳಿಂದ ನಡೆದ ಎಲ್ಲ ಚುನಾವಣೆಯಲ್ಲೂ ಕೂಡ ಮೇಲುಗೈ ಸಾಧಿಸಲಾಗಿತ್ತು. ಚಲುವರಾಯಸ್ವಾಮಿ ತಂತ್ರಗಾರಿಕೆಯಿಂದ ನಿರಂತರವಾಗಿಂತ ಗೆಲುವು ಸಿಕ್ಕಿದೆ. ಹೀಗಾಗಿ ಈಗ ಹೊಸ ಆಟ ಶುರುವಾಗ್ತಾ ಇದೆ. ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಹೋರಾಟದಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಇದೆ. ಚಲುವರಾಯಸ್ವಾಮಿ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ HD Kumaraswamy ಕೂಡ ಸಹಜವಾಗಿ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. 5 ವರ್ಷಗಳಿಂದ ನಡೆದ ಎಲ್ಲ ಚುನಾವಣೆಯಲ್ಲೂ ಕೂಡ ನಿರಂತರವಂತ ಫೈಟ್ ಇತ್ತು. ಚಲುವರಾಯಸ್ವಾಮಿ ತಂತ್ರಗಾರಿಕೆಯಿಂದ ಒಂದು ಮುನ್ನಡೆ ಕಾಯ್ಕೊಂಡಿದ್ರು. ಆದರೆ ಈಗ ಕಾಂಗ್ರೆಸ್ ಸೋಲಿಸುವ ಮೂಲಕ ಸೆಡ್ಡು ಹೊಡೆಯೋದಕ್ಕೆ ಕುಮಾರಸ್ವಾಮಿ ಮುಂದಾಗ್ತಾ ಇದ್ದಾರೆ. ಈ ಒಂದು ಫೈಟ್ ಹೇಗಿರುತ್ತೆ? ಸಹಜವಾಗಿ ಕದನ ಕುತೂಹಲ ಮೂಡಿಸಿದೆ. ಹಳೆ ದೋಸ್ತಿಗಳ ಫೈಟ್ ಏನಿದೆ, ಹಿಂದೆ ವಿಧಾನಸೌಧದಲ್ಲೂ ಕೂಡ ಅವರಿಬ್ಬರು ಪರಸ್ಪರ ವಾಗ್ಯುದ್ಧವನ್ನು ನಡೆಸಿದ್ರು. ಈ ಸಂದರ್ಭದಲ್ಲಿ ಏನಾಯಿತು ಅಂತ ಕೂಡ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಈಗ ಮತ್ತೆ ಈಗ ಮಂಡ್ಯ ಆಕಾರದಲ್ಲಿ ಇಬ್ಬರು ಮುಖಾಮುಖಿ ಆಗ್ತಾ ಇದ್ದಾರೆ. ಈ ಮುಖಾಮುಖಿಯಲ್ಲಿ ಯಾರಿಗೆ ಗೆಲುವು ಸಿಗತ್ತೆ ಇರುವಂಥ ಪ್ರಶ್ನೆ. ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ಜಾಯ್ನ್ ಆಗ್ತಾರೆ. ಪ್ರಶಾಂತ್, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಸಹಜವಾಗಿ ಮಂಡ್ಯ ಕದನ ಕುತೂಹಲವನ್ನು ಉಳಿಸ್ಕೊಂಡಿರುವಂಥ ಒಂದು ಕ್ಷೇತ್ರ. ಈ ಬಾರಿ ಸ್ಟಾರ್ ಚಂದ್ರು ಅಖಾಡದಲ್ಲಿದ್ದರೂ ಕೂಡ ಕಾಂಗ್ರೆಸ್ನಿಂದ ಅಸಲಿಯಾದಂಥ ಅಭ್ಯರ್ಥಿ ಅಂದರೆ ಅದು ಚಲುವರಾಯಸ್ವಾಮಿನೇ. ಯಾಕೆಂದರೆ ಚಲುವರಾಯಸ್ವಾಮಿ ಅವರೇ ಚುನಾವಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅನ್ನುವಂಥ ನರೇಟಿವ್ ಏನಿದೆ ಅದು ಈ ಒಂದು ಚುನಾವಣೆಗೆ ಹೊಸ ದಿಕ್ಕನ್ನು ಅಥವಾ ಹೊಸ ಹುರುಪನ್ನ, ಹೊಸ ಸಂಘರ್ಷವನ್ನ ಅಥವಾ ಹೊಸ ತೀವ್ರತೆಯನ್ನು ತಂದುಕೊಡುವಂಥ ಸಾಧ್ಯತೆ ಇದೆಯಾ? ಪ್ರಶಾಂತ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಈಗಾಗಲೇ ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅನ್ನುವಂಥ ಒಂದು ಹೋರಾಟ ಏನಿದೆ, ಎಲ್ಲ ಹೋರಾಟಗಳಿಗೆ ಅದರಲ್ಲೂ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಒಂದು ಹೊಸ ತೀವ್ರತೆಯನ್ನು ಸೃಷ್ಟಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಮಂಡ್ಯದಿಂದ ಕುಮಾರಸ್ವಾಮಿ ಬರ್ತಾ ಇದ್ದಾರೆ, ಚಲುವರಾಯಸ್ವಾಮಿ ಅವರ ಹಳೆ ಸ್ನೇಹಿತರು. ಆದರೆ ಈಗಿಬ್ಬರು ಕೂಡ ಮುಖಾಮುಖಿ ಆಗ್ತಾ ಇದ್ದಾರೆ. ಹೀಗಾಗಿ ಮಂಡ್ಯದ ರಣಕಣ, ಅದರ ಬಿಸಿ ಯಾವ ರೀತಿ ಹೊಸ ಹೊಸ ತಿರುವನ್ನ ಪಡ್ಕೊಳ್ಳುವಂಥ ಸಾಧ್ಯ ಇರುತ್ತೆ?
ಪ್ರಮೋದ್, ಮಂಡ್ಯ ಲೋಕಸಭಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇರುವಂತದ್ದು. ಅದರಲ್ಲೂ ಕುಮಾರಸ್ವಾಮಿ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರುವುದರಿಂದ ಸಹಜವಾಗಿ ಹೈ ವೋಲ್ಟೇಜ್ ಕದನವಾಗಿ ಮಾರ್ಪಟ್ಟಿದೆ. ಹೆಸರಿಗಷ್ಟೇ ಕುಮಾರಸ್ವಾಮಿ ವರ್ಸಸ್ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಂತ ಹೇಳ್ತಾ ಇದ್ರು ಕೂಡ ಹಳೆ ದೋಸ್ತಿಗಳ ಕದನಕ್ಕೆ ಮತ್ತೊಂದು ವೇದಿಕೆ ಕೂಡ ಸಿದ್ಧವಾಗಿರುವಂತದ್ದು. ಮಾಜಿ ಸಿಎಂ ಕುಮಾರಸ್ವಾಮಿ, ಸಚಿವ ಚಲುವರಾಯಸ್ವಾಮಿಯ ನಡುವೆ ಈ ಒಂದು ಮಂಡ್ಯ ಲೋಕಸಭಾ ಕದನ ಕೂಡ ನಡೀತಾ ಇರುವಂತದ್ದು. ಕಳೆದ 5 ವರ್ಷಗಳಿಂದಲೂ ಕೂಡ ಕಾಂಗ್ರೆಸ್ ಹಲವು ಚುನಾವಣೆಗಳಲ್ಲೂ ಕೂಡ ಗೆಲುವನ್ನ ಸಾಧಿಸಿರುವಂತದ್ದು. ಹೀಗಾಗಿ ಬಹಳ ಪ್ರಮುಖವಾಗಿ ಈ ಎಲ್ಲಾ ಚುನಾವಣೆಯ ನೇತೃತ್ವವನ್ನ ಸಚಿವ ಚಲುವರಾಯಸ್ವಾಮಿ ಅವರು ವಹಿಸಿರುವಂತದ್ದು. ಅವರ ಒಂದು ಚಲುವರಾಯಸ್ವಾಮಿ ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿಯೇ ಸ್ವತಃ ಕುಮಾರಸ್ವಾಮಿ ಅವರು ಮಂಡ್ಯ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ತಂತ್ರಗಳನ್ನ ಕೂಡ ರೂಪಿಸ್ತಾ ಇರುವಂತದ್ದು. ಶತಾಯಗತಾಯ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೇಕು ಅಂತೇಳಿ ಸ್ವತಃ ಕುಮಾರಸ್ವಾಮಿ ಅವರು ಮಂಡ್ಯ ಅಖಾಡಕ್ಕೆ ಬರ್ತಾ ಇದ್ದಾರೆ. ಮತ್ತೊಂದ್ ಕಡೆ ಜೆಡಿಎಸ್ ನ ತಂತ್ರಕ್ಕೆ ಪ್ರತಿತಂತ್ರವನ್ನು ಕೂಡ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು. ಸ್ವತಃ ಈ ಒಂದು ಚುನಾವಣೆಯನ್ನ ಚಲುವರಾಯಸ್ವಾಮಿ ಅವರೇ ವಹಿಸ್ಕೊಂಡಿರುವಂತದ್ದು. ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಇದ್ರು ಕೂಡ ಮುಂದೆ ನಿಂತು ಚುನಾವಣೆಯನ್ನ ಮಾಡ್ತಿರುವಂತದ್ದೇ ಸಚಿವ ಚಲುವರಾಯಸ್ವಾಮಿ ಅವರು.
Okay,
ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪ್ರಾಬಲ್ಯವನ್ನು ಮತ್ತಷ್ಟು ಕುಗ್ಗಿಸಬೇಕು ಅಂತ ಕೂಡ ರಣತಂತ್ರವನ್ನು ಕೂಡ ರೂಪಿಸ್ತಾ ಇರುವಂತದ್ದು. ಪ್ರಮೋದ್.
Thank you Prashant ಎಲ್ಲ ಮಾಹಿತಿಗಾಗಿ.